ಒಂಚೂರು ದಾರಿ ಬಿಡಿ ಅಣ್ಣ.
ಓಯ್, ಒಳಗಡೆ ಎಲ್ಲ ಕ್ಯಾಮ್ರಾ ತೆಗಿಬಾರ್ದು. ಓಯ್, ಮೊಬೈಲ್ ಎಲ್ಲ ಪರ್ಮಿಷನ್ ತಗೋತೀರಾ? ಪರ್ಮಿಷನ್ ಇದೆ.
ಯಾಕೆ ಆಗ್ಬಾರ್ದು? ಯಾರ ತಾನೇ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಯಾವ ಅಧಿಕಾರಕ್ಕೆ ಆಸೆ ಪಟ್ಟರು ಕೂಡ ತಪ್ಪೇನಿಲ್ಲ, ಗೊತ್ತಾಯ್ತಾ? ಎಲ್ರಿಗೂ ಕೂಡ ಅರ್ಹತೆ ಇದೆ ಕೇಳ್ತಕ್ಕಂಥದ್ದಕ್ಕೆ. ಏನೇ ಆದರೂ ಕೂಡ ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ತಾರೆ, ಆ ತೀರ್ಮಾನಕ್ಕೆ ಮುನಿಯಪ್ಪ ಎಲ್ಲ ಎಲ್ಲ
ನೀವು ಕೂಡ ಹೈಕಮಾಂಡಿಗೆ ಏನಾರು ಅವ್ರಿಗೆ ಪರವಾಗಿ ಧ್ವನಿಗೂಡಿಸ್ತೀರಾ ಸರ್? ಹೇಗೆ ಸರ್?
ನಾನು ಅವರ ಅಭಿಪ್ರಾಯ ಹೇಳಿದ್ದಾರೆ. ಅಂತಿಮ ನಿರ್ಣಯ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೆಗೆದುಕೊಳ್ತದೆ.
ಅಲ್ಲ ಅಲ್ಲ, ನೀವು ಅದು ಆ ಬಗ್ಗೆ ಏನಾದ್ರು ಧ್ವನಿಗೂಡಿಸ್ತೀರಾ ಅಂತ ಸರ್?
ಯಾರೆಲ್ಲ ಆಗಬೇಕು ಅಂತಾರೆ ಅವರೆಲ್ಲರಿಗೂ ಧ್ವನಿಗೂಡಿಸ್ತೇವೆ.
ಅಂದ್ರೆ DK Shivakumar ಅವರಿಗೂ ಧ್ವನಿಗೂಡಿಸ್ತೀರಾ ಸರ್?
ಅರೆ, ಅದೇ ಶಿವಕುಮಾರ್ ಮಾಡಬೇಕಾಗ್ಲಿ, ಮುನಿಯಪ್ಪನ್ ಮಾಡಬೇಕಾಗ್ಲಿ, ಇನ್ನೊಬ್ಬರು ಮಾಡಬೇಕಾಗ್ಲಿ, ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತಕ್ಕಂಥ.
ಅಲ್ಲ ಸರ್, ಯಾಕೆ?
ಇಂಪ್ಲಿಮೆಂಟ್ ಮಾಡೋದು ಮತ್ತು ಅದರ ಶಿಫಾರಸುಗಳನ್ನು ಅಂಗೀಕರಿಸ್ತಕ್ಕಂಥ ಬಗ್ಗೆ ಏನು ಸಚಿವ ಸಂಪುಟದ ಸಭೆಯಲ್ಲಿ ಚರ್ಚೆ ಅಪೂರ್ಣ ಆಗಿದೆ. ಚರ್ಚೆ ಸಂಪೂರ್ಣ ಆದ ನಂತರ ಅದರ ಬಗ್ಗೆ ಅಂತಿಮ ನಿರ್ಣಯವನ್ನು ತೆಗೆದುಕೊಳ್ತೇವೆ. ಅಲ್ಲಿ ಚರ್ಚೆ ಬರೋದಿಲ್ಲ. ಇದು ಎಲ್ಲಿದೆ? ಯಾವ ಚುನಾವಣೆ ನೀತಿ ಸಂಹಿತೆ ಇದೆ? ಯಾವುದೇ ನೀತಿ ಸಂಹಿತೆ ಗ್ರಾಮ ಪಂಚಾಯತಿ ಚುನಾವಣೆಗಳು ನೀವು ಹೇಳಿದ್ ಗೊತ್ತಾಯ್ತು ನನಗೆ. ಆ ಗ್ರಾಮ ಪಂಚಾಯತಿ ಚುನಾವಣೆಯ ಒಂದು ಫಲಿತಾಂಶದ ಮೇಲೆ ಪ್ರಭಾವ ಬೀರುವಂತಹ ಏನಾದರೂ ತೀರ್ಮಾನಗಳನ್ನು ತೆಗೆದುಕೊಂಡ್ರೆ ಉಲ್ಲಂಘನೆ ಆಗ್ತದೆ. ಇದು ಚುನಾವಣೆಗಳು ನಡೀತಾ ಇರ್ತವೆ, ನಡೀತಾನೆ ಇದ್ದಾವೆ ಅಂತೇಳಿ ಏನು ಸರ್ಕಾರ ಕೆಲಸನೇ ಮಾಡಬಾರ್ದ? ಹಾಗಾಗಿ ಅಲ್ಲಿನ ಸ್ಥಳೀಯ ಪಂಚಾಯಿತಿ ಕ್ಷೇತ್ರದ ಬಗ್ಗೆ ಯಾವುದೇ ತೀರ್ಮಾನಗಳನ್ನು ಸರ್ಕಾರ ತೆಗೆದುಕೊಂಡ್ರೆ ಅಲ್ಲಿನ ಫಲಿತಾಂಶದ ಬಗ್ಗೆ ಪರಿಣಾಮ ಬೀರಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ನಾವು ಏನು ನೀತಿ ಸಂಹಿತೆಯನ್ನು ಅರ್ಥ ಮಾಡ್ಕೊಂಡಿದ್ದೇವೆ. ಅದರಿಂದ ಚುನಾವಣೆಯ ಮೇಲೆ ಯಾವುದೇ ಪರಿಣಾಮ ಬೀರ್ತಕ್ಕಂಥ ತೀರ್ಮಾನಗಳನ್ನು ಅಲ್ಲಿನ ಸಭೆಯಲ್ಲಿ ತಗೊಳ್ಳೋದಿಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.